ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಪವರ್ ಆಫ್ ವುಮೆನ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಬ್ಲೌಸ್ಗೆ ಬ್ಯಾಕ್ ನೆಕ್ ಡಿಸೈನ್ ಸಿಂಪಲ್ ಆಗಿರೋ ಒಂದು ಡಿಸೈನನ್ನು ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಮೂರು ಇಂಚಿಗೆ ನೀವು ಒಂದು ಸ್ವಲ್ಪ ಜಾಸ್ತಿ ಇದೆ, ಅದನ್ನ ಆಮೇಲೆ ಕಟ್ ಮಾಡ್ಕೋಬೋದು. ಮೂರು ಇಂಚಿಗೆ ಒಂದು ನೀವು ಪಟ್ಟಿಯನ್ನು ಸಾರಿಯಿಂದ ನಾನು ತೆಗೆದುಕೊಂಡಿದ್ದೀನಿ. ಇದು ಎರಡು ಪೀಸನ್ನು ನಾನು ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಸೇರಿಸ್ಕೋಬೇಕು, ಎರಡು ಸೈಡನ್ನು ಪೀಸನ್ನು ಮಧ್ಯೆ ಸೇರಿಸ್ಕೊಬಿಟ್ಟು ಜಾಯಿಂಟ್ ಮಾಡಬೇಕು. ನೋಡಿ, ಈ ಥರ ಜಾಯಿಂಟ್ ಮಾಡಿಬಿಟ್ಟು ನೀಟಾಗಿ ನೀವು ಇದು ಜಾಸ್ತಿ ಆಗಿರೋ ಬಟ್ಟೆನ ನೀಟಾಗಿ ಕಟ್ ಮಾಡ್ಕೊಬೋದು. ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಬಂದಿದೆ. ನೀಟಾಗಿ ಬಟ್ಟೆನ ಹೆಚ್ಚು ಕಡಿಮೆ ಬಂದಾಗ ಅದನ್ನು ಕಟ್ ಮಾಡ್ಕೊಳ್ಳಿ. ನಂತರ ಇದನ್ನು ಫೋಲ್ಡ್ ಮಾಡಿಬಿಟ್ಟು, ಉಲ್ಟಾ ಫೋಲ್ಡ್ ಮಾಡಿಬಿಟ್ಟು ನೀವು ಸ್ಟಿಚ್ ಹಾಕ್ಕೊಳ್ಳಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಕಮೆಂಟ್ ಮಾಡಿ. ನೋಡಿ, ಈ ಥರ ನೀವು ನೋಡಿ ಉಲ್ಟಾ ಇಟ್ಕೊಂಡಿದ್ದೀನಿ, ಯಾವ ಭಾಗ ಸೇರಿಸ್ಕೊಂಡಿದ್ದೀನಿ ಅದನ್ನು ನಾನು ಉಲ್ಟಾ ಇಟ್ಬಿಟ್ಟು ಹೊಲ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನೀವು ಸೀದಾ ಮಾಡ್ಕೋಬೇಕು. ಆ ಡೋರಿ ಹೇಗೆ ತೋರಿಸ್ಕೊಟ್ಟಿದ್ದೇನೆ ಉಲ್ಟಾ ಮಾಡೋದು, ಅದೇ ಥರನೇ ಇದನ್ನು ನೀವು ಉಲ್ಟಾ ಮಾಡಿಬಿಟ್ಟು ನೋಡಿ ಈ ಥರ ಸೂಜಿಗೆ ಹಾಕ್ಕೊಂಡು. ಫ್ರೆಂಡ್ಸ್, ಡೋರಿನ ಸಹ ಇದೇ ಥರನೇ ನೀವು ಸಣ್ಣದಾಗಿ ಹೊಲಿಬಿಟ್ಟು ಈ ಥರ ಮಾಡಿದರೆ ಅದನ್ನು ಡೋರಿ ನೀವು ಮಾಡ್ಕೋಬೋದು. ಇವಾಗ ನೋಡಿ, ಈ ಥರ ಸೂಜಿಯ ಬಟ್ಟೆ ಒಳಗಡೆ ನೀವು ಹಾಕ್ಕೋಬೇಕು. ನೋಡಿ, ನಾನು ಹೇಗೆ ಹಾಕ್ತಾಯಿದ್ದೀನೋ ಅದೇ ಥರನೇ ನೀವು ಹಾಕ್ಬಿಟ್ಟು ಉಲ್ಟಾ ಮಾಡ್ಕೋಬೋದು. ನೋಡಿ, ಈ ಥರ ನೋಡಿ ಫ್ರೆಂಡ್ಸ್, ನೀವು ಹೊಲಿಗೆ ಯಾವ ಸೈಜಿಂದ ಬೇಕಾದರೂ ಅಳತೆ ಮಾಡಿ ಕಟ್ ಮಾಡೋದನ್ನ ತೋರಿಸ್ತೀನಿ. ನೀವು ಬೇಕಾದರೆ ಕಮೆಂಟ್ ಮಾಡ್ಬೋದು. ಏನು ಗೊತ್ತಾಗಿಲ್ಲ ಹೊಲಿಗೆಲ್ಲ ಅಂದರೆ ನೀವು ಕಮೆಂಟ್ ಮಾಡಿ, ನನ್ನ ಹತ್ರ ನೀವು ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಇದು ಇದಕ್ಕೆ ನೀವೇನು ಶಾಲೆನೇ ಕಲ್ಕೋಬೇಕನ್ನೋದೇನಿಲ್ಲ. ನಿಮಗೆ ಹತ್ರವರೆಗೆ ನಂಬರ್ ಒಂದು ನೋಡ್ಲಿಕ್ಕೆ ಬಂದರೆ ಸಾಕು, ಕಲ್ಕೊಳ್ಳಿ. ನೀವೇ ನಿಮ್ಮ ಬ್ಲೌಸ್ ನೀವು ಮನೆಯಲ್ಲೇ ಹೊಲ್ಕೋಬೋದು. ನೋಡಿ, ಈ ಥರ ಉಲ್ಟಾ ಮಾಡಿದಾಗಿದೆ. ಇವಾಗ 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 ನಾನು ಇದನ್ನು ನೇರ ಮಾಡ್ಕೊಂಡಿದ್ದೀನಿ. ಎರಡು ಸೈಡು ನೀಟಾಗಿ ಉಲ್ಟಾ ಮಾಡಿಬಿಟ್ಟು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಬ್ಯಾಕ್ ನೆಕ್ ಶೇಪನ್ನು ನಾನು ಬ್ಯಾಕ್ ನೆಕ್ ಶೇಪನ್ನು ನಾನು ರೌಂಡ್ ಶೇಪ್ ಇಟ್ಬಿಟ್ಟು ನಾನು ಇದನ್ನು ಲೈನಿಂಗ್ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಈ ಲೇಸನ್ನು ಇದಕ್ಕೆ ನಾನು ಸೈಡ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ ನಾನು ಹಚ್ತಾ ಇದ್ದೀನಿ. ನೋಡಿ ನೋಡಿ ಇದಕ್ಕೆ ರೌಂಡ್ ಶೇಪ್ ಇದೆ. ಇದು ರೌಂಡ್ ಶೇಪಿಗೆ ನಾನು ಎಷ್ಟು ಬೇಕು ಅನ್ನೋದನ್ನು ಕಟ್ ಮಾಡಿಕೊಂಡು ಇದಕ್ಕೆ ನಾನು ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಆಗಿದೆ ಇದು. ಈಗ ಬಟ್ಟೆ ಉಲ್ಟಾ ಮಾಡ್ಕೊಂಡಿರೋ ಬಟ್ಟೆನ ನೀವು ಈ ಥರ ನೀಟಾಗಿ ನೀವು ಐರನ್ ಬೇಕಾದರೂ ಮಾಡ್ಕೋಬೋದು. ನಾನು ಐರನ್ ಮಾಡ್ಕೊಂಡಿಲ್ಲ, ಹಾಗೆ ಹಚ್ತಾ ಇದ್ದೀನಿ. ಈ ಥರ ಸೈಡ್ಗೆ ಸೈಡ್ಗೆ ನೀವು ಸಣ್ಣ ಸಣ್ಣದಾಗಿ ನೆರಿಗೆ ಕೊಟ್ಕೋತಾ ಹೋಗಬೇಕು. ನಿಧಾನವಾಗಿ ಸಣ್ಣ ಸಣ್ಣದೇ ನೆರಿಗೆ ಕೊಟ್ಕೋತಾ ಹೋಗಬೇಕು. ನೋಡಿ ಈ ಥರ ಫ್ರೆಂಡ್ಸ್, ಇದು ಕಲರ್ ಕಾಂಬಿನೇಷನ್ ಅಂದರೆ ಸಿ ಸಾರಿ ಬಟ್ಟೆಯಲ್ಲಿ ತೆಗೆದು ನಾವು ಮಾಡಿದಾಗ ಇದು ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ಲೌಸ್ ಒಂಥರ, ಸಾರಿ ಬೇರೆ ಥರ ಇರುತ್ತಲ್ಲ, ಅದಕ್ಕೆ ನಿಮಗೆ ಎಕ್ಸ್ಟ್ರಾ ಕಾಣುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಇದು ಕಾಂಬಿನೇಷನ್ ಚೆನ್ನಾಗಿದೆ. ಇದು ನೀವು ಈ ಥರನೇ ಟ್ರೈ ಮಾಡಿ ನೋಡಿ, ಹೊಲಿರಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರನೇ ಪ್ಲೇಟ್ಗಳನ್ನು ನೀವು ಸಣ್ಣ ಸಣ್ಣದಾಗಿ, ತುಂಬ ಸಣ್ಣದಲ್ಲ ತುಂಬ ದೊಡ್ಡದಲ್ಲ, ಮಧ್ಯ ಸೈಜಲ್ಲಿ ನೀವು ಕೊಟ್ಕೋತಾ ಬರಬೇಕು. ನೋಡಿ, ಇದು ಈ ಥರ ನಾನು ಕೊಡ್ತಾಯಿದ್ದೀನಿ. ಪೂರ್ತಿಯಾಗಿ ರೌಂಡ್ ಶೇಪ್ ಇದೆಯಲ್ಲ, ಅದು ಪೂರ್ತಿಯಾಗಿ ನೀವು ಮಾಡಬೇಕು. ನೋಡಿ, ಆಗಿದೆ. ಇವಾಗ ನೋಡಿ ಫ್ರೆಂಡ್ಸ್, ಇದು ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನೀವು ಹೊಲ್ಕೊಳ್ಳಿ, ಬೇರೆಯವ್ರಿಗೆ ಹೊಲ್ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು, ಕಲರು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನೀವು ಈ ಥರ ಪ್ಲೇಟ್ ಕೊಟ್ಬಿಟ್ಟು ಇದರಲ್ಲೇ ನೀವು ಮಣಿಯನ್ನು ಕೂಡ ಹಚ್ಬೋದು. ಇದರಿಂದ ನೀಟಾಗಿ ಇದರ ಮೇಲೆ ಬೇಕಾದರೆ ಐರನ್ ಮಾಡಿಕೊಂಡು ನೀವು ಹಾಗೆ ಬೇಕಾದರೂ ಹಾಕ್ಬೋದು, ಮಣಿ ಬೇಕಾದರೂ ಕೊಡ್ಬೋದು. ನೋಡಿ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you friends.